ಕೆಲಸವನ್ನು ಈಸಿಯಾಗಿ ಮಾಡೋಕ್ಕೆ ಸಾಧ್ಯ ಆಗೋ ಥರ ಏನಾದರೂ ಟೆಕ್ನಿಕ್ ಇದೆಯಾ?
ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರಲ್ಲ, ಕೆಲವರು ಅದನ್ನು ಅಡಾಪ್ಟ್ ಮಾಡ್ಕೊಂಡಿರ್ತಾರೆ. ಆ ಟೆಕ್ನಿಕ್ನ ನಾವು Pomodoro Technique ಅಂತ ಕರಿತೀವಿ. ಮೊದಲು ಈ ಪ್ರೈಮರಿ ಎಲ್ಲ 30 ಮಿನಿಟ್ಸು ಬೆಲ್ಲಿತ್ತು ಸ್ಕೂಲ್ಗಳಲ್ಲಿ.
ಹೌದು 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 ಹೌದೌದು.
ಈಗ ನಮ್ಮದು 25 ನಿಮಿಷಕ್ಕಿಂತ ವಿಡಿಯೋ ಜಾಸ್ತಿ ಹೋದರೆ ಜನಕ್ಕೆ ಸುಸ್ತಾಗ್ಬಿಡ್ತಾರೆ. It is a cognitive load. ನೋಡು, ನೀನು SSLC ಇದ್ರಲ್ಲಿ ಪಾಸ್ ಮಾಡ್ರೆ ನಿಂಗೆ ವಾಚ್ ಕೊಡಿಸ್ತೀನಿ ಅಂತ ಅನ್ನೋರು ಅಲ್ವಾ, ಒಂದು ರಿವಾರ್ಡು. ಸೊ ನೆಕ್ಸ್ಟ್ ಏನು ಅಂತಂದರೆ ಅದು ಇನ್ನೂ ಹೈಯರ್ ಮಾಡಬೇಕು ಅಂತಂದರೆ ಇನ್ನೊಂದು ರಿವಾರ್ಡ್ ಕೊಡ್ತಾಯಿದ್ವು. ನಮ್ಮ ಬ್ರೈನ್ಗೆ ಯಾವಾಗಲೂ ಅಷ್ಟೇ ಅದು ರಿವಾರ್ಡ್ ಕೇಳುತ್ತದು. ಸಣ್ಣದ್ರಿಂದ ಫೈಟರೇ ಅವರು, ಹೋರಾಟ ಮಾಡ್ಕೊಂಬಂದಿರ್ತಾರೆ ಅವರು, ಎಲ್ಲದರಲ್ಲೂ ಹೋರಾಟ ಹೋರಾಟ. ನ್ಯೂರೋಪ್ಲಾಸ್ಟಿಸಿಟಿ ಯಾವ ಥರ ಡೆವಲಪ್ ಆಗಿರುತ್ತೆ ಅಂದರೆ ಅವರಿಗೆ.
ಸ್ನೇಹಿತರೆ ನಮಸ್ಕಾರ. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವರಿದ್ದಾರೆ. ಸಾಕಷ್ಟು ವಿಚಾರಗಳು ಮಾತಾಡ್ತಾ ಇದ್ದೀವಿ. ಇವತ್ತು ನಾನು ಒಂದು ಪ್ರೊಫೆಷನ್ಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಕೇಳಬೇಕು ಅನ್ಕೊಂಡೆ. ಅದೇನೆಂದರೆ, ಕೆಲವೊಬ್ಬರು ನೋಡಿದರೆ ಅವರು ಎಷ್ಟು ಕೆಲಸಗಳನ್ನ ಮಾಡ್ತಿರ್ತಾರೆ ಅಂದರೆ, ನಮ್ಮ ರಾಜಕಾರಣಿಗಳು ಕೂಡ, ಕೆಲವೊಬ್ಬರು ರಾಜಕಾರಣಿಗಳು ಕೂಡ ಅಂದರೆ ಬೇರೆ ಬೇರೆ ಆಕ್ಷೇಪಣೆಗಳಿರಲಿ, ಬಟ್ ಅವ್ರು ಕೆಲಸ ಮಾಡುವಂಥದ್ದು ನೋಡಿದರೆ ಅವರು ಇವತ್ತು ಇಲ್ಲಿರ್ತಾರೆ, ನಾಳೆ ಅಲ್ಲಿರ್ತಾರೆ, ಈ ಫಂಕ್ಷನ್ನು ಆ ಫಂಕ್ಷನ್ನು, ಎಷ್ಟು ಕೆಲಸಗಳು ಮಾಡ್ತಿರ್ತಾರೆ.
ಹೌದು.
ಪ್ರಾಯಶಃ ನಿಮ್ಮ ಹಸ್ಬೆಂಡ್ ಕೂಡ ತುಂಬ ಕೆಲಸಗಳು ಮಾಡ್ತಿರ್ಬೋದು.
ಹೌದು ಹೌದು.
ಕೆಲವರಿಗೆ ಕೆಲಸ ಮಾಡೋಕ್ಕಾಗಲ್ಲ. ಅಂದರೆ ಒಂದು ದೊಡ್ಡ ಕೆಲಸ ಅಂದಾಗ ಅದನ್ನು ಪೋಸ್ಟ್ಪೋನ್ ಮಾಡ್ತಾ ಇರ್ತೀವಿ ನಾವು, ನಾಳೆ ಮಾಡೋಣ, ನಾಡಿದ್ದು ಮಾಡೋಣ, ಒಂದು ಪುಸ್ತಕ ಬರೆಯೋದಿದೆ, ಒಂದು ಆರ್ಟಿಕಲ್ ಬರೆಯೋದಿದೆ, ಅಥವಾ ಒಂದು ಶೂಟ್ ಮಾಡೋದಿದೆ ಅಂತಂದಾಗ ನಾಳೆ ಮಾಡೋಣ, ನಾಡಿದ್ದು ಮಾಡೋಣ ಅಂತ ಪೋಸ್ಟ್ಪೋನ್ ಮಾಡ್ತೀವಿ. Because ನಮಗೆ ಅದು ಅದರ ಅಗಾಧತೆ ಇದೆಯಲ್ಲ, ಒಂದು 5 ತಾಸು ನೀವು ಕೂತ್ಕೋಬೇಕು ಅಂದರೆ ಮುಂಚೆನೇ ನಮಗೆ ಸ್ಟ್ರೆಸ್ ಆಗುತ್ತೆ ಭಾಳಷ್ಟು ಜನರಿಗೆ. ಸೊ ಇದನ್ನು ಸರಳೀಕರಣಗೊಳಿಸೋಕ್ಕೆ, ಇದು ಒಂಥರ ನಿಮಗೆ ಈಸಿಯಾಗಿ ಮಾಡೋ ಥರ, ಕೆಲಸವನ್ನು ಈಸಿಯಾಗಿ ಮಾಡೋಕ್ಕೆ ಸಾಧ್ಯ ಆಗೋ ಥರ ಏನಾದರೂ ಟೆಕ್ನಿಕ್ ಇದೆಯಾ ನಿಮ್ಮ ಸೈನ್ಸ್ ಪರಿಭಾಷೆಯಲ್ಲಿ ಹೇಳಬೇಕಂದ್ರೆ?
ಸರ್, ಈಗ ನೀವು ಹೇಳ್ದಾಗೆ ಕೆಲವು ಸಕ್ಸಸ್ಫುಲ್ ಪರ್ಸನ್ ಇದ್ದಾರಲ್ಲ, ಅವರು ಬಹಳಷ್ಟು ಕೆಲಸಗಳನ್ನ ಮಾಡ್ತಾರೆ, ವಿತೌಟ್ ಎನಿ ಬ್ರೇಕ್ ಇದು ಮಾಡ್ತಾ ಇರ್ತಾರಲ್ವ. ಅದ್ರ ಹಿಂದೆ ಒಂದು ಟೆಕ್ನಿಕ್ ಇದೆ, ಮಾಡ್ತಾರೆ, ಅದೆಲ್ಲ ಗೊತ್ತಿರುತ್ತೆ. ಹಾಗಾಗಿ ಅವರು ಯಶಸ್ವಿ ವ್ಯಕ್ತಿಯಾಗೋದು. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರಲ್ಲ, ಕೆಲವರು ಅದನ್ನು ಅಡಾಪ್ಟ್ ಮಾಡ್ಕೊಂಡಿರ್ತಾರೆ. ಆ ಟೆಕ್ನಿಕ್ನ ನಾವು Pomodoro Technique ಅಂತ ಕರಿತೀವಿ.
ಓಕೆ
ಪೊಮೊಡೋರಾ ಅಂತ ನೀವು ಬೇಕಾದ್ರೆ ಗೂಗಲ್ ಮಾಡಿ ನೋಡಿ. ಸಿಂಪಲ್ ಮೆಥಡ್, ಅದೇನು ದೊಡ್ಡ ಏನು ವಿಧಾನ ಅಲ್ಲ, ಸಿಂಪಲ್ ಮೆಥಡ್. ಈ ಪೊಮೊಡೋರಾ ಅನ್ನೋ ಟೆಕ್ನಿಕ್ನ ಫಸ್ಟ್ ಟೈಮ್ ಇದನ್ನು ಡೆವಲಪ್ ಮಾಡಿದ್ರು. ಇದನ್ನು ಮಾಡಿದಾಗ ಯಾವ ಥರ ಅಂತಂದರೆ, ಈಗ ಯಾವುದೇ ಒಂದು ಕೆಲಸ ಇದೆ, ಒಂದು ಟಾಸ್ಕ್ ಇದೆ ಅಂದಾಗ ಆ ಟಾಸ್ಕ್ನ ನಾವು ಎವ್ರಿ 25 ಮಿನಿಟ್ಸು ಒಂದು ಬ್ರೇಕ್ ತಗೊಳ್ಳೋದು.
ಓಕೆ
4 ಸಲ ಮಾಡಬೇಕು. ಅದನ್ನು ಟೊಮ್ಯಾಟೊಗೆ ಇದು ಮಾಡಿದರು. ಟೊಮ್ಯಾಟೊ ಅಂತ ಪೊಮೊಡೋರಾ ಅನ್ನೋದನ್ನ ಒಂದು ಟೊಮ್ಯಾಟೊ ಸಿಂಬಲಲ್ಲಿ ಮಾಡ್ತಾರೆ ಅದನ್ನು.
ಓಕೆ ಹ್ಞೂ
ನೀವು ಒಂದು 20 ನಿಮಿಷ ಮಾಡಿದಾಗ ಒಂದು ಟೊಮ್ಯಾಟೊ ಎತ್ತಿಡೋ ಥರ, ಅಂದರೆ ಒಂದು ಬ್ರೇಕ್ ಕೊಡ್ತೀರಾ 20 ಮಿನಿಟ್ಸು.
ಓಕೆ ಓಕೆ
ಈಗ ನಾನೇನೋ ಬರಿತಾ ಇದ್ದೀನಿ ಅಥವಾ ನೀವೇನೋ ಒಂದು ಕಂಪ್ಯೂಟ್ರಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ, 20 ಮಿನಿಟ್ಸ್ 25 ಮಿನಿಟ್ಸ್ ಆಗಿದ ತಕ್ಷಣ ಜಸ್ಟ್ ಒಂದು ಬ್ರೇಕ್. ಹೆಂಗೆ ಅಂತಂದರೆ 1 or 2 minutes, maximum 3 minutes ಅಂತಲೇ ಇಟ್ಕೊಳ್ಳಿ. Next another 25 minutes, another 2 to 3 minutes break, next 20-25 minutes, ಈ ಥರ 4 ಸಲ ಮಾಡಿ.
ನಾಲ್ಕನೇ ಸಲಕ್ಕೆ ನೀವು 10 to 15 minutes break. ಇದು Pomodoro Technique. ನ್ಯೂರೋ ಸೈಂಟಿಸ್ಟ್ ಏನು ಇದನ್ನ ಹೇಳ್ತಾರೆ ಅಂದರೆ, ಯಾಕೆ ಇದನ್ನು ಹೇಳ್ತಾರೆ ಅಂದರೆ, ಈ ಥರ ಮಾಡಿದಾಗ ಅದ್ಭುತಗಳೇ ಆಗುತ್ತೆ ನಮಗೆ. ನಮಗೆ ಗೊತ್ತಿಲ್ಲದಂಗೆ ಬೇಕಾದಷ್ಟು ಕೆಲಸಗಳನ್ನು ಪ್ರತಿದಿನ ನಾವು ಮಾಡ್ತಾ ಹೋಗ್ತೀವಿ. ಇದು ಏನಕ್ಕೆ ಮಾಡಬೇಕು ಅಂತಂದರೆ, ನ್ಯೂರೋ ಸೈಂಟಿಸ್ಟ್ಗಳ ಪ್ರಕಾರ ನಾವು ಏನೇ ಕೆಲಸ ಮಾಡಬೇಕಾದ್ರೆ, ಈಗ ಏನೋ ನೀವು ಸಿಸ್ಟಮಲ್ಲಿ ಕಂಪ್ಯೂಟ್ರಲ್ಲಿ ಕುತ್ಕೊಂಡು ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಬೀಟಾ ವೇವ್ಸ್ಗಳಿರುತ್ತೆ, ಅವಾಗ ಫೈರ್ ಆಗ್ತಾ ಇರುತ್ತೆ, ಕೆಲಸ ತುಂಬ heavy work, beta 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 ಥರ ಇರುತ್ತೆ. ನೀವು 25 ಮಿನಿಟ್ಸ್ ಆಗೋಷ್ಟರಲ್ಲಿ ನಿಮ್ಮ ಕಾಗ್ನೇಟಿವ್ ಬರ್ನಿಂಗ್, Cognitive Load ಅಂತ ಕರಿತೀವಿ ನಾವು ಇದನ್ನ. Cognitive Load ಮನುಷ್ಯನಿಗೆ 25 ನಿಮಿಷ ಆದಮೇಲೆ Cognitive Load ತಡ್ಕೊಳಕ್ಕಾಗಲ್ಲ ಸರ್ ಅದು. So you have to give a break.
ಈ Cognitive Load ಅಂದ್ರೆ ಏನು?
Cognitive load ಅಂದರೆ ಈಗ ನಾನು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ, ನಿಮಗೆ ಕೊಡ್ತಾ ಇದ್ದೀನಿ, ನೀವು ಕೇಳ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ, it is a load. ಈಗ ನಮ್ಮದು 25 ನಿಮಿಷಕ್ಕಿಂತ ವಿಡಿಯೋ ಜಾಸ್ತಿ ಹೋದರೆ ಜನಕ್ಕೆ ಸುಸ್ತಾಗ್ಬಿಡ್ತಾರೆ. It is a cognitive load.
So ನಾವು ನೋಡಿ ಕರೆಕ್ಟಾಗಿ 20-25 ನಿಮಿಷನ ನಾವು ಅದಕ್ಕೆ ಇಟ್ಕೊಂಡಿರೋದು.
ಹೌದು, ಇದು ಹೌದು
ನನಗೆ ಗೊತ್ತಿಲ್ಲ ಅದು ನೀವು ಹೇಳಿದ್ದು, ಬಟ್ ನಮ್ಮ ಮುಂಚೆಯಿಂದನೂ ಕೂಡ ನಮ್ಮ ವಿಡಿಯೋಗಳು 20-25 ನಿಮಿಷಕ್ಕಿಂತ ಜಾಸ್ತಿ ಇರಬಾರ್ದು ಅಂತ ನಾನು ಅನ್ಕೊಂಡಿರೋದು. ಸೊ ಗೊತ್ತಿಲ್ಲ, ನೀವು ಹೇಳಿದ್ದು ನನಗೆ ನಿಜ ಅನ್ನಿಸ್ತಾ ಇದೆ.
ಹೌದು. ಈ Cognitive Load ಈಗ ವಿಡಿಯೋ ಚೆನ್ನಾಗಿದೆ, ಕೇಳ್ತಾ ಇದ್ದಾರೆ, 25 ಮಿನಿಟ್ಸ್ ಆದಮೇಲೆ ಇನ್ನೂ ಕೇಳ್ಬಿಡ್ತಾರೆ ಅವರು. 30-35 ಮಿನಿಟ್ಸ್ ಎಲ್ಲ ಆದಮೇಲೆ ಟಯರ್ಡ್ ಅನ್ಸ್ಬಿಡುತ್ತೆ.
ಸುಸ್ತಾಗುತ್ತೆ.
Cognitive Load ಏಕೆಂದರೆ ಇನ್ಫಾರ್ಮೇಷನ್ನು ನೀವು ಅಷ್ಟೇ ಹೇಳ್ತಾ ಇದ್ದೀರಾ, ತಲೆಯಲ್ಲಿ ಎಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಇದೆ? ಅದಕ್ಕೆ ನೋಡಿ, ಮೊದಲು ಈ ಪ್ರೈಮರಿ ಎಲ್ಲ 30 ಮಿನಿಟ್ಸು ಬೆಲ್ಲಿತ್ತು ಸ್ಕೂಲ್ಗಳಲ್ಲಿ.
ಹೌದು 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 ಹೌದೌದು,
30 ನಿಮಿಷಕ್ಕೆ ಒಂದು ಬೆಲ್ಲು, ಒಂದು ಪೀರಿಯಡ್ 30 ಮಿನಿಟ್ಸು, ಆಮೇಲೆ 45 ನಿಮಿಷ ನಮ್ಮ ಪೋಸ್ಟ್ ಗ್ರಾಜುಯೇಟ್ 1 ಅವರ್.
ಒಂದು ಪೀರಿಯಡ್ 30 ಮಿನಿಟ್ಸ್ ಅಷ್ಟೇ. ಹೌದು.
ಸೊ ಅಂದರೆ ಆ್ಯಸ್ we age ಸ್ವಲ್ಪ ಇದಾಗುತ್ತೆ, ಬಟ್ ಮಕ್ಕಳುಗಳಿಗೆ 35 ನಿಮಿಷ. ಆಮೇಲೆ ನೀವು ಏನೇ ಟೀಚ್ ಮಾಡಿ 25 ನಿಮಿಷದ ಮೇಲೆ ನಿಮ್ಮ ಮೆದುಳು ಅದನ್ನು ಆ ರಿಸೀವಿಂಗ್ ಎಂಡನ್ನ ಇರಲ್ಲ, ಅದು ಕೇಳಿಸ್ಕೊಳ್ಳಲ್ಲ.
ಹ್ಞೂ
ನೀವೇನೇ ಹೇಳ್ತಿದ್ರು ತಲೆ ಮೇಲಿಂದ ಹೋಗ್ತಿರುತ್ತೆ ಹೊರತು ತಲೆ ಒಳಗಡೆ ಹೋಗಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಂಗಾಗಿ ಏನಕ್ಕೆ ಅಂದರೆ ಬೀಟಾ ವೇವ್ಸ್ಗಳು ತುಂಬ ಜಾಸ್ತಿ ಆಗುತ್ತೆ. 25 ನಿಮಿಷ ಆದಮೇಲೆ ನೀವು ಒಂದು ರೆಸ್ಟು ಕೊಡಲೇಬೇಕು. ಸೊ ನೀವು 1-2 ನಿಮಿಷ ಸುಮ್ಮನೆ ಕೂತ್ರೆ ಆಲ್ಫಾಗೆ ಬರುತ್ತದು. ಆಲ್ಫಾಗೆ ಬಂದಾಗ ಒಂದು ಕಾಮ್ನೆಸ್ ಆಗುತ್ತೆ. So then you take the task. ಈಗ ಏನೋ ಒಂದು ಮಾಡ್ತಾ ಇದ್ದೀರಾ, 20 ನಿಮಿಷ 25 ನಿಮಿಷ ಆದಮೇಲೆ ಒಂದು ಬ್ರೇಕ್ ಕೊಡಿ, ಸುಮ್ಮನೆ ಒಂಚೂರು ಕೂತ್ಕೊಳ್ಳಿ, ಎದ್ದು ಓಡಾಡಿ, ಒಂದು ಲೋಟ ನೀರು ಕುಡೀರಿ, then again start. ಆಮೇಲೆ 25 ನಿಮಿಷ ಆಯಿತು, ಆಮೇಲೆ ಒಂದು ಕಪ್ ಕಾಫಿ ಕುಡೀರಿ 1 or 2 ಮಿನಿಟ್ಸಲ್ಲಿ, ಆಮೇಲೆ ಇನ್ನೇನೋ ಮಾಡಿ, then again start.
ಇದ್ರ ಬಗ್ಗೆ ನಂಗೆ ಏನೂ ಗೊತ್ತಿಲ್ಲ, ಬಟ್ ನಾನು ಇದನ್ನು ಅಡಾಪ್ಟ್ ಮಾಡ್ಕೊಂಡಿದ್ದೀನಿ. ನಾನು ಬೆಳಗ್ಗೆಯಿಂದ ಒಂದು ಶೂಟಿಂಗು ಎಲ್ಲ ಮಾಡಿದ ಮೇಲೆ ಮಧ್ಯಾಹ್ನ 2, 2:30 ಅನ್ನೋಷ್ಟೊತ್ತಿಗೆ ನಂಗೆ ಸುಸ್ತಾಗ್ಬಿಡುತ್ತೆ. ನಾನು ಮಾತಾಡ್ತೀನಿ ಅಂದರೆ ಶೂಟಿಂಗ್ ಹೊರತುಪಡಿಸಿ ಮಾತಾಡೋದು, ಡೈರೆಕ್ಷನ್ ಕೊಡೋದು, ಕಮ್ಯುನಿಕೇಟ್ ಮಾಡೋದು, ಏನೋ ಒಂದು ಬ್ರೈನ್ ಸ್ಟಾರ್ಮಿಂಗ್ ಮಾಡ್ತಾ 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 2, 2:30 ಅನ್ನೋಷ್ಟೊತ್ತಿಗೆ ನನಗೆ ಸುಸ್ತಾಗ್ಬಿಡುತ್ತೆ. ನಾನು ಇಲ್ಲಿ ನಮ್ಮ ಸ್ಟುಡಿಯೋದಲ್ಲಿ ಒಬ್ಬನೇ ಬಂದು ಒಂದು 10 ನಿಮಿಷ ಕೂತ್ಕೋತೀನಿ, ಸುಮ್ಮನೆ 10-15 ನಿಮಿಷ ಕೂತ್ಕೋತೀನಿ.
Yes, ಹೌದು,
ಆವಾಗಲೂ ನಮ್ಮ ಇವ್ರು ಬರ್ತಾರೆ, ಬಂದು ಕೆಲವೊಂದ್ಸಲ ಮಾತಾಡಿಸ್ತಾರೆ. 15 ನಿಮಿಷ ಆದ್ಮೇಲೆ ಮತ್ತೆ ನನಗೆ ಮತ್ತೆ ವಾಪಸ್
ಸೇಮ್ ನೀವು ನಿಮಗೆ ಗೊತ್ತಿಲ್ದಂಗೆ Pomodoro Technique ನೀವು ಮಾಡ್ತಾ ಇದ್ದೀರಾ. ನಾನು ಹೇಳ್ದೆ ಅಲ್ವಾ, ಈ 20 20 20 20 ಆದಮೇಲೆ ಒಂದು 15 to 20 minutes complete break.
ಮಾಡ್ತಾ ಇದ್ದೀನಿ. S S.
ಆವಾಗ ನೀವು ಒಂದು ಸ್ವಲ್ಪ ಹಂಗೆ ಕಣ್ಣು ಮುಚ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಂಡು ಇದು ಮಾಡಿ. ಸೊ ಬೀಟಾದಿಂದ ಬೀಟಾದಿಂದ ಆಲ್ಫಾ, ಬೀಟಾದಿಂದ ಆಲ್ಫಾ, ಬೀಟಾದಿಂದ ಆಲ್ಫಾ ಹೋಗಿ ಕಣ್ಣು ಮುಚ್ಕೊಂಡಾಗ ಸ್ವಲ್ಪ ನಿಮಗೆ ಆಗೋಟೋಗುತ್ತೆ, ಟ್ರಾನ್ಸ್.
ಓಕೆ. ಹಾಂ ಹಾಂ
ಸ್ವಲ್ಪ ಮೈಂಡ್ ಬಾಡಿ ಎಲ್ಲ ರಿಲ್ಯಾಕ್ಸ್ ಆಗುತ್ತೆ. ಯೋಗ ನಿದ್ರಾ ಅಂತೆಲ್ಲ ಹೇಳ್ತಾರಲ್ಲ, theta.
yes yes
ನೀವು 1 ಗಂಟೆ ಯೋಗ ನಿದ್ರಾ ಮಾಡೋದು 6 ಗಂಟೆ ರೆಗ್ಯುಲರ್ ಸ್ಲೀಪ್ಗೆ ಈಕ್ವಲೆಂಟ್ ಅದು. ಹಾಗಾಗಿ ನೋಡಿ, ಆ ಸಾಧಕರು ಅವರೆಲ್ಲ ರಾತ್ರೆಲ್ಲ ಇದ್ದು ಎಲ್ಲ ಮಾಡಿ ಬೆಳಗ್ಗೆ ಅಷ್ಟೊತ್ತಿಗೆ ಹೇಳ್ತಾರೆ, but still they are so energetic.
yes yes
I have seen, ನೋಡಿದ್ದೀನಿ ನಾನು ಎನರ್ಜೆಟಿಕ್ ಆಗಿರೋಂಥವ್ರು because of this. ಇದೆಲ್ಲ ಒಂದೊಂದು ಟೆಕ್ನಿಕ್ ಇದೆ ಪೊಮೊಡೋರಾ ಅಂತ ನಾನು ಹೇಳಿದೆ. ಮೊದಲನೇದು ನಮಗೆ Cognitive Load ಜಾಸ್ತಿ ಆಗ್ತಾ ಬರುತ್ತೆ ಕಂಟಿನ್ಯೂಸ್ ಮಾಡ್ತಾ ಇದ್ರೆ. ಸೆಕೆಂಡ್ ಒನ್ನು ಫೋಕಸ್ಸು ಕಮ್ಮಿ ಆಗುತ್ತೆ ನಮ್ಮದು.
ಎಕ್ಸಾಕ್ಟ್ಲಿ. ಹ್ಞೂ
ಫೋಕಸ್ ಇರಲ್ಲ. ನೀವು ಕಂಟಿನ್ಯೂಸ್ 2 ಅವರ್ಸ್ ಮಾಡಿದ್ರೆ ನಿಮಗೆ ಫೋಕಸ್ ಇರೋದೇ ಇಲ್ಲ ಅಲ್ಲಿ. ಆಮೇಲೆ ಪ್ರೊಡಕ್ಟಿವಿಟಿನೂ ಕಮ್ಮಿ ಆಗ್ತಾ ಬರುತ್ತೆ.
ಎಕ್ಸಾಕ್ಟ್ಲಿ. ಹ್ಞೂ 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 ಹ್ಞೂ
ಹಾಗಾಗಿ ಫೋಕಸ್ ಲಾಸ್ ಆಗುತ್ತೆ, ಪ್ರೊಡಕ್ಟಿವಿಟಿ ಇದಾಗುತ್ತೆ. ಬಹಳ ಮುಖ್ಯವಾದದ್ದು ಪೊಮೊಡೋರೋ ಟೆಕ್ನಿಕಲಿ ನೀವು 20 ನಿಮಿಷ ಮಾಡಿದಾಗ ಅದನ್ನು ನೀವು ನೋಡ್ತಿರಲ್ಲ, it is a rewarding. ನಾನು ಇಷ್ಟನ್ನು ಆಲ್ರೆಡಿ ಮುಗಿಸಿದ್ದೀನಿ, ವಾ super fantastic, oh I can go ahead, ಆಯಿತಾ. ಆಮೇಲೆ ಒಂದು ನೋಡಿ, ಓ ಇಷ್ಟೆಲ್ಲ ಕಂಪ್ಲೀಟ್ ಮಾಡಿದ್ದೀನಾ, oh I can do it ಅಂತ ಮಾಡ್ತೀರಾ.
ಎಸ್ ಎಸ್.
ಕೊನೆಗೆ ಕಂಪ್ಲೀಟ್ ಮಾಡಿ ರಿಲ್ಯಾಕ್ಸ್ ಆಗ್ಬೇಕಾದ್ರೆ ಓ ಫ್ಯಾಂಟಾಸ್ಟಿಕ್ ಎಷ್ಟು ಮಾಡಿದ್ದೀನಿ ಅಂತ.
ಇವತ್ತು ನೋಡಿ, ಫಾರ್ ಎಕ್ಸಾಂಪಲ್ ನಾವು ಭಗ್ನ ಪ್ರೇಮ ಮಾಡಿದ್ವಿ, ತಾಳ್ಮೆಯ ವೈಜ್ಞಾನಿಕದ ಬಗ್ಗೆ ಮಾಡಿದ್ವಿ, ಕ್ಲಿಷ್ಟಕರ ಸಂದರ್ಭಗಳ ಬಗ್ಗೆ ಮಾಡಿದ್ವಿ, ಆಮೇಲೆ ಈಗ ಪೊಮೊಡೋರಾ ಮಾಡ್ತಾ ಇದೀವಿ. ಸೊ ಮೂರು ನಾವು ಮುಗಿಸಿ ಈಗ ನಾಲ್ಕನೇದು ಮಾಡ್ತಾ ಇದೀವಿ.
ಖಂಡಿತ. ಈಗ ಅದಾದ ಮೇಲೆ ನೀವು ಪ್ರತಿ ಹಂತದಲ್ಲೂ ನೋಡ್ಕೊಂಬರ್ತೀರಾ. ಫೈನಲಿ ನೀವು ನೋಡಿದ್ರೆ ಖುಷಿಯಾಗೋಗುತ್ತೆ, ಎಷ್ಟು ಕೆಲಸ ಮಾಡಿದ್ದೀನಿ ನಾನು ಇವತ್ತು ಅಂತ. ಆದರೆ ನೀವು ಕಂಟಿನ್ಯೂಸ್ ಮಾಡ್ತಾ ಇದ್ರೆ ಸಕ್ಸಸ್ನ ನೋಡ್ತಾ ಇಲ್ಲ ನೀವು, ರಿಸಲ್ಟ್ ನೋಡ್ತಾ ಇಲ್ಲ ನೀವು, ಸುಮ್ಮನೆ ಮಾಡ್ಕೊಂಡೋದ್ರಿ. So you feel very tired.
Yes.
So ಹಾಗಾಗಿ ಫೋಕಸ್ ಆಗ್ಬೋದು. ಈ ರಿವಾರ್ಡಿಂಗ್ ಅಂತ ನಾನು ಹೇಳಿದೆ. ಬ್ರೈನ್ಗೇನು ಅಂತಂದರೆ, ಈಗ ನೋಡಿ, ಅದಕ್ಕೇನೆ ಮಗು ಏನೋ ಒಂದು ಸಣ್ಣ ಪ್ರಾಬ್ಲಮ್ಮು ಸಾಲ್ವ್ ಮಾಡ್ತು ಆಗ ಅದಕ್ಕೆ ಒಂದು ರಿವಾರ್ಡ್ ನೀವು ಕೊಟ್ರಿ. ಈಗ ಮನೇಲಿ ಮೊದಲೆಲ್ಲ ಹೇಳೋರು, ನೋಡು ನೀನು SSLC ಇದ್ರಲ್ಲಿ ಪಾಸ್ ಮಾಡ್ರೆ ನಿಂಗೆ ವಾಚ್ ಕೊಡಿಸ್ತೀನಿ ಅಂತ ಅನ್ನೋರು ಅಲ್ವಾ, ಒಂದು ರಿವಾರ್ಡು. ಸೊ ನೆಕ್ಸ್ಟ್ ಏನು ಅಂತಂದರೆ ಅದು ಇನ್ನೂ ಹೈಯರ್ ಮಾಡಬೇಕು ಅಂತಂದರೆ ಇನ್ನೊಂದು ರಿವಾರ್ಡ್ ಕೊಡ್ತಾಯಿದ್ವು. ನಮ್ಮ ಬ್ರೈನ್ಗೆ ಯಾವಾಗಲೂ ಅಷ್ಟೇ ಅದು ರಿವಾರ್ಡ್ ಕೇಳುತ್ತದು.
ಓಹೋ.
ರಿವಾರ್ಡ್ ಏನು ಅಂತಂದರೆ ಇನ್ ಟರ್ಮ್ಸ್ ಆಫ್ ಅಪ್ರಿಸಿಯೇಷನ್. ನಮ್ಮನ್ನ ಬೆನ್ನು ನಾವೇ ತಟ್ಕೊಳ್ಳೋದು, ಓ ಸೂಪರ್ ಇವತ್ತು ಎಷ್ಟು ಚೆನ್ನಾಗಿ ಮಾಡಿದ್ಯಾ ಕೆಲಸ Malini, great, do it well <laughs> ಅಂತ ನಾವು ಅನ್ಕೊಳ್ಳೋದು.
ಓಕೆ.
ಸೊ ನಮ್ಮ ಬ್ರೈನ್ಗೆ ಆ ರಿವಾರ್ಡಿಂಗು ನಾವು ಕೊಡ್ತಾ ಇದ್ರೆ ಏನಾಗುತ್ತೆ ಅಂದರೆ, ಅದಕ್ಕೆ ನೋಡಿ ಹೊಗಳಿಕೆ ಅಲ್ಲ, ಹೊಗಳಿಕೆ ಹೊಗಳಿ ಹೊಗಳಿ ಹೊನ್ನ ಶೂಲ ಕೆಲಿಸದಿರಿ ನಿಜ. ಕೆಲವರು ಹೊಗಳು ಭಟ್ರಿರ್ತಾರೆ, ಅವರು ಸುಮ್ಮನೆ ಇಂದ್ರ ಚಂದ್ರ ಅಂತಾರೆ. ಆದರೆ ಅಪ್ರಿಸಿಯೇಷನು ಮನುಷ್ಯನಿಗೆ ಬೇಕು. ಈಗ ನಮ್ಮಲ್ಲಿ ಕಾಮೆಂಟ್ಸಲ್ಲಿ ನಮ್ಮ ಎಲ್ಲ ವೀಕ್ಷಕರು ಅಭಿಮಾನಿಗಳೆಲ್ಲ ಹಾಕ್ತಾರಲ್ವಾ, ವೀಕ್ಷಕರು ಖುಷಿ ಆಗುತ್ತದು.
ಅಫ್ಕೋರ್ಸ್,
ಆದರೆ ನಾವು ಏನು ಶೂಲಕ್ಕೇನು ಏರ್ತಾ ಇಲ್ಲ, ಗೊತ್ತಿದೆ ನಮಗೆ ಅದು.
ಅದು ಬೇರೆ.
ಸೊ ಆ ಥರ ಈ ಪೊಮೊಡೋರೋ ಟೆಕ್ನಿಕಲಿ ರಿವಾರ್ಡಿಂಗ್ ಎಲ್ಲ ಆದಾಗೇನಾಗುತ್ತೆ, ಮೆದುಳು ಇನ್ನೂ ತುಂಬ ಚೆನ್ನಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. And another very important thing, ನೀವು ಈ ಬ್ರೇಕ್ ಕೊಟ್ಟಾಗ ನಿಮ್ಮಲ್ಲಿ ಒಂದು ಕ್ರಿಯೇಟಿವಿಟಿ, ಒಂದು ಪಾಯಿಂಟಲ್ಲಿ ಇನ್ನೊಂದು ಹೊಳೆಯುತ್ತೆ ನಿಮಗೆ.
ಎಸ್ ಎಸ್
ಒಂದು ಬ್ರೇಕ್ ಕೊಡ್ತೀರಲ್ಲ, ಅಯ್ಯೋ ಇದನ್ನು ಇನ್ನೂ ಚೆನ್ನಾಗಿ ಬೆಟರಾಗಿ ಮಾಡ್ಬೋದಾಗಿತ್ತಾ, ಸೊ ಓ ಈ ಥರ ಮಾಡೋಣ, ಏಕೆಂದರೆ ನಿಮಗೆ still you have a time. ನೀವು ಆ ಟಾಸ್ಕ್ನ ಕಂಪ್ಲೀಟ್ ಮಾಡಿ ಆಮೇಲೆ ನೋಡಿ ಅಯ್ಯೋ ಹಿಂಗೆ ಮಾಡ್ಬೋದಾಗಿತ್ತಲ್ಲ, ಹಿಂಗೆ ಮಾಡಿಬಿಟ್ನಲ್ಲ ಅಂತ ಹೇಳೋ ಬದಲು ಬ್ರೇಕು ಕೊಟ್ಕೊಂಡು ಹೋದಂಗೆ ನೀವು ಓ ಇದು ಈ ಥರ ಮಾಡ್ಬೋದಾಗಿತ್ತ, ಓ ಇದನ್ನು ಇನ್ನೂ ಬೆಟರಾಗಿ ನಾನು ಮಾಡ್ಬೋದು, ಇನ್ನೂ ಚೆನ್ನಾಗಿ ಬರಿಬೋದು ಅನ್ನೋದು ನಿಮಗೆ 4 ಹಂತದಲ್ಲೂ ಇರುತ್ತೆ. ಮೊದಲ ಹಂತಕ್ಕಿಂತ ಕೊನೆಯ ಹಂತ ಇನ್ನೂ ತುಂಬ ಚೆನ್ನಾಗಿ ಆಗ್ತಾ ಬರುತ್ತೆ. So this is the beauty of the Pomodoro technique. ಹಾಗಾಗಿ ಸೈಂಟಿಫಿಕ್ ಆಗಿ ಅವ್ರು ಹೇಳ್ತಾರೆ, ಯಾವುದೇ ಕೆಲಸವನ್ನು ನೀವು ಮಾಡ್ಬೇಕಾದ್ರೆ ಬ್ರೇಕ್ ಕೊಟ್ಕೊಂಡು ಮಾಡಿ, ಮಧ್ಯ ಮಧ್ಯ 1 or 2 minutes, ಲಾಸ್ಟಲ್ಲಿ 15 to 20 minutes, ಅದಾದಮೇಲೆ in between you can see the greenery. 1 or 2 ಮಿನಿಟ್ಸಲ್ಲಿ greenery ನೋಡಿ, ಸುಮ್ಮನೆ ಒಂದು ಮ್ಯೂಸಿಕ್ ಕೇಳಿ, ಏನಾದ್ರು ಒಂದು ರಿಲ್ಯಾಕ್ಸಿಂಗ್ ಇದು ಮಾಡ್ತಾ ಬನ್ನಿ, ಬ್ರೈನ್ಗೆ ಸ್ಟ್ರೈನ್ ಆಗಲ್ಲ. ಆಮೇಲೆ ಡೊಪಮೈನು ಚೆನ್ನಾಗಿ ರಿಲೀಸ್ ಆಗ್ತಿರುತ್ತೆ, ಬ್ರೈನ್ ವೇವ್ಸ್ಗಳು ಚೆನ್ನಾಗಿರುತ್ತೆ. ಹಾಗಾಗಿ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದು ಓದೋ ಮಕ್ಕಳಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆದರೆ ಕೆಲವೊಂದು ಸಲ ಇದನ್ನು ಮಾಡೋಕ್ಕಾಗಲ್ಲ. ಈಗ ಒಂದು ಕವನ ಬರಿತಾ ಇದ್ದೀನಿ ನಾನು, 25 ನಿಮಿಷ ಆಗೋಯ್ತು, ನಾನು ನಿಲ್ಲಿಸಲೇಬೇಕು ಅಂತ ಅಲ್ಲ, ಅದನ್ನು ಕಂಪ್ಲೀಟ್ ಮಾಡಬೇಕು. ಕೆಲವೊಂದು ವಿಚಾರಕ್ಕೆ ಆಗಲ್ಲ. ಈಗ ಎಕ್ಸಾಮ್ಗೆ ಹೋಗಿದ್ದಾನೆ, ನಾನು 25 ನಿಮಿಷ ಆಯಿತು Pomodoro Technique ಮಾಡ್ತೀನಿ, 1 or 2 minutes ಇಲ್ಲ, ಏಕೆಂದರೆ ಟೈಮ್ is very precious. ನೀನು ಅಲ್ಲಿ ಆ ಥರ ಆಗಲ್ಲ. ಇದು ಸ್ವಲ್ಪ ನಾವು ಹೇಳೋದನ್ನ ಲಾಜಿಕಲ್ ಆಗಿ ನೀವು ಥಿಂಕ್ ಮಾಡಬೇಕು.
ಥಿಂಕ್ ಮಾಡಿ ತಗೋಬೇಕು.
ಎಲ್ಲಿ ಬೇಕು ಅಲ್ಲಿ ಅದನ್ನು ನೋಡ್ಕೊಂಡು ಈ ಪೊಮೊಡೋರನ್ನ ನಾವು ಅಡಾಪ್ಟ್ ಮಾಡ್ಕೋಬೋದು. ಇದೆಲ್ಲ ನಮಗೆ ಗೊತ್ತಿಲ್ಲದಾಗೆ ಮೊದಲು ನಮ್ಮ ಇದು ಸೈಕಾಲಜಿಲಿದೆ. ಮತ್ತು ಜಿಗನಿಕ್ ಎಫೆಕ್ಟ್ ಅಂತ ಇದೆ. ಅದು ಏನು ಅಂತಂದರೆ, ನಮ್ಮ ಮೈಂಡ್ ಯಾವಾಗ ತೋರಿಸುತ್ತೆ ಅಂದರೆ, ನೀನು ಕಂಪ್ಲೀಟ್ ಮಾಡಿರೋ ಕೆಲಸಕ್ಕಿಂತ ಮಾಡದೇ ಇರೋದನ್ನ ಅದು ಹೇಳುತ್ತೆ ನಮಗೆ.
ಹಾಂ ಹಾಂ ಹಾಂ
ಈಗ ನೀನು ಎಷ್ಟೋ ಒಂದು 100 ಕೆಲಸ ಇದೆ, ಅದರಲ್ಲಿ 50 ಮಾಡಿದ್ಯಾ, ಅದೇನು ಹೇಳುತ್ತೆ, 50 ಇನ್ನೂ ಮಾಡಿಲ್ಲ ನೀನು ಅನ್ನುತ್ತೆ. ಹಾಗಾಗಿ ಎಲ್ಲ ಇನ್ನು 25 ಇನ್ನು 30 ಇದೆಯಲ್ಲ ಅದನ್ನೇ ಹೇಳುತ್ತೆ.
ಅಲ್ಲ, 70 ಮಾಡಿದ್ರು ಕೂಡ ಅದು 70 ಹೇಳಲ್ಲ, ಅದು 30 ಮಾಡಿ.
ಸೊ ಹಾಗಾಗಿ ಈ ನಾವು ಮಧ್ಯ ಮಧ್ಯ ಬ್ರೇಕ್ ಕೊಟ್ಕೊಂಡು ಹೋದಾಗ ಏನಾಗುತ್ತೆ, ನಾವೆಲ್ಲ ಅಲೈನ್ ಆಗ್ತಾ ಬರುತ್ತೆ, ಕೆಲಸ ತುಂಬ ಚೆನ್ನಾಗಿ ಆಗುತ್ತೆ.
ಫಿಸಿಕಲಿ ಸ್ಟ್ರೈನ್ ಆಗೋದು ಬೇರೆ, ಮೆಂಟಲಿ ಸ್ಟ್ರೈನ್ ಆಗೋದು ಬೇರೆ. ನಾನು ಈ ನಮ್ಮ ರಾಜಕಾರಣಿಗಳು ನೋಡಿದಾಗ ಅವ್ರು ಅಷ್ಟೊಂದೆಲ್ಲ ಫಂಕ್ಷನ್ಗಳು, ಪ್ರೋಗ್ರಾಮ್ಗಳು ಅಟೆಂಡ್ ಮಾಡ್ತಾ ಇರ್ತಾರಲ್ಲ, ನಾನು ಅಬ್ಸರ್ವ್ ಮಾಡಿದ್ದೇನೆ ಅಂತಂದರೆ ಅವ್ರು ತುಂಬ ಸ್ಟ್ರೆಸ್ಸಲ್ಲಿ ಇರೋದೇ ಇಲ್ಲ, ಅವ್ರು ತುಂಬ ಆರಾಮಾಗಿರ್ತಾರೆ. ನಾನು ನಮ್ಮ ಸುದ್ದಿ TV ಚಾನಲ್ಗೆ ಇವರು ಸಿದ್ದರಾಮಯ್ಯ ಅವರು ಉದ್ಘಾಟನೆಗೆ ಬಂದಿದ್ದರು 2017, 16, 17ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಅವರು ಅದ್ರ ಅವ್ರದ್ದು ಬಿಸಿ ಶೆಡ್ಯೂಲು, ಅವರು ಹಿಂಗೆ ನಿಂತ್ಕೊಂಡಿದ್ರು. ನಮ್ಮ ಒಂದು ಪ್ರೆಸ್ನವರೆಲ್ಲ ಸೇರಿದ್ವಿ. ನಮ್ಮ ಚೀಫ್ ಒಂದು ಮಾತು ಹೇಳಿದರು, ಹಿಂಗೆ ನಾವು ಅವ್ನು ಕರೆದಿದ್ದೀವಿ, ಅವರು ಯಾಕೆ ಅಂದರೆ ಹಿಂಗೆ ಏನೋ ಹೇಳಿದರು. ಅವ್ರೇನು ಮಾಡಿದರು, ಅವ್ರ ಮಾತಲ್ಲಿರೋ ಒಂದು ಅಂಶ ತೊಗೊಂಡು ಅವ್ರು ಮಾತಾಡಿದ್ರು. ಬಿಟ್ಟರೆ ಅವ್ರು ಆವರೆಗೂ ಏನೂ ಯೋಚನೆ ಮಾಡಿಲ್ಲ ಏನು ಮಾತಾಡಬೇಕು ಅಂತ, ಆ ಫಂಕ್ಷನ್ ಏನು ಮಾತಾಡಬೇಕು ಅದೆಲ್ಲ ಸ್ಟ್ರೆಸ್ ಮಾಡ್ಕೊಂಡಿಲ್ಲ ಅವರು. ಇವ್ರು ನಮ್ಮ ಚೀಫ್ ಹೇಳಿದ್ದನ್ನು ತೊಗೊಂಡು ಒಂದಷ್ಟು ಮಾತಾಡಿ ಮುಗಿಸ್ಬಿಟ್ರು. ಅಂದರೆ ಅವರು ಸ್ಟ್ರೆಸ್ ತಗೊಳ್ಳಲ್ಲ ತುಂಬ. ಅದು ಒಂದು ಇರ್ಬೋದೇನೋ, ಗೊತ್ತಿಲ್ಲ ನನಗೆ. But
sir, ಅದು ಅಡ್ವರ್ಸಿಟಿ ಕ್ವಿಷೆಂಟ್. ನಾನು ಯಾವಾಗಲೂ ಅದನ್ನೇ ಹೇಳ್ತೀನಿ. ಈಗ ನಿಮಗೆ ದೊಡ್ಡ ದೊಡ್ಡ ಕಂಪ್ನಿಗಳಿದೆಯಲ್ಲ, ಮೈಕ್ರೋಸಾಫ್ಟ್ ಆಗ್ಬೋದು, ಆಮೇಲೆ ಗೂಗಲ್ ಆಗ್ಬೋದು, ಈಗ ಯಾವ ಥರ ಟ್ರೆಂಡ್ ಇದೆ ಅಂತಂದರೆ ನಿಮ್ಮ IQ ತುಂಬ ಚೆನ್ನಾಗಿರಲಿ, ನಿಮ್ಮ AQ ಕಮ್ಮಿ ಇದ್ದರೆ you are disqualified.
Adversary quotient.
Adversity quotient, emotional quotient ಅಂತ ಇದೆ. ಮೊದಲು ನಿಮ್ಮ IQ ಮಾತ್ರ ನೋಡೋರು, ನೀನು ಬುದ್ಧಿವಂತನ ಆಯಿತು ನಿನ್ನ ನಾವು ರೆಕ್ರೂಟ್ ಮಾಡ್ತೀವಿ. ಇವಾಗ ಅದಲ್ಲ, ಇವಾಗಿನ ಇದರಲ್ಲಿ ಅದು ವರ್ಕ್ ಆಗಲ್ಲ. ನಿಮ್ಮ ಎಮೋಷನಲ್ ಕ್ವಿಷೆಂಟ್ ಚೆನ್ನಾಗಿದೆಯಾ, ನಿಮ್ಮ ಅಡ್ವರ್ಸಿಟಿ ಕ್ವಿಷೆಂಟ್ ಚೆನ್ನಾಗಿದೆಯಾ, ಅದ್ರ ಬೇಸಿಸ್ ಮೇಲೆ ಇದು ಮಾಡ್ತಾರೆ. ಈಗ ಅಡ್ವರ್ಸಿಟಿ ಕ್ವಿಷೆಂಟ್ ಯಾರಿಗಿರುತ್ತೆ ಅಂದರೆ ಬ್ಯಾಕ್ ಬೆಂಚರ್ಸ್ಗಿರುತ್ತೆ.
ಎಸ್, Adversity quotient ಅಂದ್ರೆ ಏನು ಅಂದರೆ ಸಮಸ್ಯೆ ಬಂದಾಗ ಸಾಲ್ವ್ ಮಾಡುವಂಥ ಕೆಪಾಸಿಟಿ.
ಕ್ವಿಷೆಂಟ್ ಸಾಲ್ವ್ ಮಾಡೋದು, ಬೌನ್ಸ್ ಬ್ಯಾಕ್ ಮಾಡೋದು.
ಎಸ್ ಎಸ್
ಯಾವುದೇ ಸಮಸ್ಯೆ ಬರಲಿ ಅದನ್ನು ಬಹಳ ಚೆನ್ನಾಗಿ ಬೌನ್ಸ್ ಬ್ಯಾಕ್ ಮಾಡಿ ಮಾಡೋ ಅಂಥ ಕೆಪಾಸಿಟಿ ಇರುತ್ತಲ್ಲ, ಅದು ಯಾರಿಗೆ ಅಂದರೆ ಬ್ಯಾಕ್ ಬೆಂಚರ್ಸು ಫೇಲ್ಯೂರ್ಗಳಾಗಿರ್ತಾರೆ, ಎಕ್ಸಾಮು ಫೇಲ್ ಆಗಿರುತ್ತೆ, ಪುನಃ ಕಟ್ಟಿರ್ತಾರೆ. ಈಗ ನೋಡಿ, ಈಗ ನಾವು ರಾಜಕಾರಣಿಗಳು ಅಂತ ನೋಡ್ತೀವಲ್ಲ, ಸುಮ್ಮನೆ ಅವ್ರದ್ದು ಒಂದು ಜೀವನನ ನೀವು ನೋಡಿದ್ರೆ ಸಣ್ಣದ್ರಿಂದ ಫೈಟರೇ ಅವರು, ಹೋರಾಟ ಮಾಡ್ಕೊಂಬಂದಿರ್ತಾರೆ ಅವರು, ಎಲ್ಲದರಲ್ಲೂ ಹೋರಾಟ ಹೋರಾಟ. ನ್ಯೂರೋಪ್ಲಾಸ್ಟಿಸಿಟಿ ಯಾವ ಥರ ಡೆವಲಪ್ ಆಗಿರುತ್ತೆ ಅಂದರೆ ಅವರಿಗೆ ಯಾರು ಮುಂದೆ ಏನಂದ್ರೂ ಅವ್ರಿಗೇನು ಅನ್ಸಲ್ಲ. ಈಗ ನಾವು ಅನ್ಕೊಂತೀವಿ, ನಾವೆಲ್ಲ ಯೋಚನೆ ಮಾಡ್ತೀವಿ, ನೋಡು ಎಷ್ಟೆಲ್ಲ ಬೈತಾ ಇದ್ದಾರೆ ಜನ, ಇವ್ರು ಯಾಕೆ ರಾಜೀನಾಮೆ ಕೊಡಲ್ಲ, ಸುಮ್ಮನೆ ಯೋಚನೆ ಮಾಡ್ತೀವಲ್ಲ, ಅಯ್ಯೋ ನಾನೇನಾರು ಅವ್ರ ಜಾಗದಲ್ಲಿ ಇದ್ದೀರೆ ನಾನು ರಾಜೀನಾಮೆ ಎಲ್ಲ ಹ್ಯಾಂಗೆ ಮಾಡ್ಕೊಂಡ್ಬಿಡ್ತಿದ್ದೆ, ತಡ್ಕೊಳಕ್ಕಾಗ್ತಿರ್ಲಿಲ್ಲ.
ಏನೋ ಅನ್ಸಲ್ಲ. ಕರೆಕ್ಟ್
ನಾವು ಎಷ್ಟೊಂದು ಜನ ನೋಡ್ಬಿಟ್ಟು ಬೈತೀವಿ, ಏನು ಬಂಡ್ರಪ್ಪ ಅವರು, ಯಾರೋ ಎಷ್ಟೋ ಜನ ಕೇಳ್ತೀವಿ, ಅಧಿಕಾರಿಗಾಗ್ಬೋದು ರಾಜಕಾರಣಿಗಳಿಗಾಗ್ಬೋದು, ಎಂಥ ಬಂಡ್ರಪ್ಪ ಇಷ್ಟೆಲ್ಲ ಇದು ಮಾಡ್ತಾ ಇದ್ದಾರೆ ಅಂತೂ ಬದುಕಿದಾರಲ್ಲ. ಏನಾಗಿದೆ ಅಂದರೆ ಅವರು ಮೊದಲಿಂದ ಅವರ ಜೀವನದಲ್ಲಿ ಇದನ್ನ ಫೇಸ್ ಮಾಡಿ ಮಾಡಿ ಅಡ್ವರ್ಸಿಟಿ ಕ್ವಿಷೆಂಟ್, ಯಾರು ಏನಂದ್ರೂ ಅವ್ರಿಗೇನು ಅನ್ಸೋದಿಲ್ಲ. ನಾವು ಜನಸಾಮಾನ್ಯರು ಏನು ಅನ್ಕೋಬೇಕು, ನಾವು ಇಷ್ಟೆಲ್ಲ ಹೇಳಿದ್ರು ಅವ್ರಿಗೇನು ಆಗ್ತಿಲ್ವಲ್ಲ ಅಂದರೆ ಅವ್ರಿಗೆ ಆಗಲ್ಲ. Don't expect that. ಅದು ಆಗದಿದ್ದಕ್ಕೆ ಅವ್ರು ರಾಜಕಾರಣಿ ಆಗಿರೋದು.
ಕರೆಕ್ಟ್.
ಇಲ್ಲ ಅಂದರೆ ಆ ಪ್ರೆಷರ್ನ ತಡ್ಕೊಳಕ್ಕೆ ಆಗಲ್ಲ. ಈಗ ಅವ್ರಿಗೆ ಪ್ರೆಷರ್ ಇರಲ್ಲ, ನಾವು ಅನ್ಕೊಂತೀವಲ್ಲ ಅವ್ರಿಗೆ ತುಂಬ ಸ್ಟ್ರೆಸ್ಸು, ನೋ ಸ್ಟ್ರೆಸ್, ಏನೂ ಇಲ್ಲ ಸ್ಟ್ರೆಸ್. ಕಾರಣ ಏನಂತಂದರೆ they know how to bounce back. ಏನೇ ಬಂದ್ರೂ ಅದನ್ನ ಫೇಸ್ ಮಾಡ್ತಾರೆ, they are fine. But IQ ಜಾಸ್ತಿ ಇರೋರು ಎಲ್ಲದಕ್ಕೂ ನಾವೇ ಸ್ವಲ್ಪ ಟೆನ್ಷನ್ ಮಾಡ್ಕೊಳ್ಳೋ ಅಂಥ ಕೆಟಗರಿ ಯಾವುದು ಅಂದರೆ IQ ಜಾಸ್ತಿ ಇರೋ ಅಂಥವ್ರು. ಹಾಗಾಗಿ ಜನಸಾಮಾನ್ಯರು we face lot of problems.
Yes, so ಹಾಗೆ Pomodoro Technique ಮೂಲಕ ಸಕ್ಸಸ್ಫುಲ್ ಆಗಿ ಕೆಲಸ ಮಾಡುವಂಥದ್ದು ಹೇಗೆ? ಯಾಕೆಂದರೆ ಎಲ್ಲ ಕೆಲಸಗಳಲ್ಲೂ ಒಂದು ಮೊನಾಟನಿಸ್ ಇರುತ್ತೆ, ಒಂದು ಸ್ಟ್ರೆಸ್ ಆಗುತ್ತೆ. ಸೊ ಮಧ್ಯ ಮಧ್ಯದಲ್ಲಿ ಸಣ್ಣ ಸಣ್ಣ ಬ್ರೇಕ್ಗಳನ್ನ ಕೊಡೋದು ಮತ್ತು ಒಂದು 4 ತಾಸು ಆದ ನಂತರ ಒಂದು ಸುದೀರ್ಘವಾದ, ಒಂದು ಚಿಕ್ಕ ಸುದೀರ್ಘ ಅಂದರೆ ತುಂಬ ಸುದೀರ್ಘ ಅಲ್ಲ, ಒಂದು 15 ನಿಮಿಷದ ಬ್ರೇಕ್ ಕೊಡೋದು ತುಂಬ ಚೆನ್ನಾಗಿ ಹೇಳಿದ್ರು madam. So thank you madam, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ, Thank you.
ನಮಸ್ತೆ.
ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮ ಟೆಕ್ನಿಕ್ ನೀವೇನಾದರೂ ಕಂಡುಕೊಂಡಿದ್ರೆ ಅದನ್ನು ಕೂಡ ತಿಳಿಸಿ, ಪ್ರಶ್ನೆಗಳಿದ್ರೆ ಅದನ್ನು ಕೂಡ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.